ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದಾಗ ಏನಪ್ಪ ಅಂತಂದ್ರೆ ಕೆಲವೊಂದು ಟಿಪ್ಸ್ ಹೇಳ್ಬೇಕಂತಂದು ಮಾಡೀನಿ. ಮೊದಲಿಗೆ ಏನಪ್ಪ ಅಂತಂದ್ರೆ ನೀವು ಬ್ಲೌಸ್ ಹಾಕಾಗ ಮ್ಯಾಲ ವೈಟ್ ವೈಟ್ ಬರ್ತೈತಿ, ಬಿಳಿದು ಬಿಳಿದು ಬರ್ತೈತಿ. ನೀವು ಸೀಸನ್ ಟೈಮ್ದಾಗ ಏನು ಮಾಡಬೇಕಪ್ಪ ಅಂತಂದ್ರೆ ನೀವು ಟೆಕ್ನಿಷಿಯನ್ಗೆ ಕಾಲ್ ಮಾಡ್ತೀರಿ, ಅವ್ರು ಎತ್ತಂಗಿಲ್ಲ. ಇನ್ನೇನು ಮಾಡಬೇಕಪ್ಪ, ರನ್ನಿಂಗ ಹಂಗೆ ಚಾಲು ಇರ್ತೈತಿ, ಬಿಳಿದು ಬಿಳಿದು ಬರ್ತೈತಿ, ನಮಗೆ ಟೆನ್ಷನ್ ಆಗ್ತೈತಿ. ಉಲ್ಟಾ ಟೆನ್ಷನ್ ಆಗಾನ ನೀವು ಏನು ಮಾಡ್ಬೇಕಂತಂದ್ರೆ ಈ ಥರ ನೀವು ಬಾಬಿನ್ದಾಗ ಕಲರ್ ಕಲರ್ದು ಎಲ್ಲ ಸುತ್ಕೊಂಡು ಇಟ್ಕೋಬೇಕು. ನೀವು ಫ್ರೀ ಇದ್ದಾಗ ಫ್ರೀ ಇದ್ದಾಗ ಸುತ್ಕೋಬೇಕು. ನಾವು ಯಾವ ಕಲರ್ ನಾವು machine ಗೆ ಹಾಕಿರ್ತೀವಲ್ಲ ಅದೇ ಕಲರ್ ನೀವು ಬಾಬಿನ್ದಾಗ ಸ ಹಾಕಿ ನೀವು ಸೆಟ್ ಮಾಡಿದ್ರಂದ್ರೆ ತೆಳಗಿಂದ ಮ್ಯಾಲೆ ಬರಲಿ, ಮ್ಯಾಲಿಂದ ತೆಳಗೆ ಬರಲಿ, ಅದೇ ಕಲರನ್ನು ಹಾಕ್ತಿರ್ತೈತಿ. ಯಾವುದೂ ಟೆನ್ಷನ್ ಆಗಂಗಿಲ್ಲ, ಆರಾಮಾಗಿ ರನ್ ಆಗ್ತೈತಿ. ಇನ್ನೊಂದು ಏನಪ್ಪ ಅಂತಂದ್ರೆ ನೀವು ಜರಿ ಥ್ರೆಡ್ ಹಾಕಾಗ ಮ್ಯಾಲ ಸುತ್ತ ಸುತ್ತಿ ಸುತ್ತಿ ಪೈಪ್ದಾಗ ಹಾಸಿ ಗಂಟು ಆಗಿಬಿಡ್ತೈತಿ. ಗಂಟು ಆತಂದ್ರೆ ಕಟ್ ಆಗಿಬಿಡ್ತೈತಿ. ಮಾರ್ಕೆ ಮಾರ್ಕೆಟ್ದಾಗ ನಿಮ್ಗೆ ಸಿಗ್ತೈತಿ ಮೆಟ್ಯಾಲಿಕ್ ಥ್ರೆಡ್ ಅಂತಂದು ಈ ಥರ ಜರಿ ಥ್ರೆಡ್ ಕಂಪ್ನಿಗಳೆಲ್ಲ ಬೇರೆ ಬೇರೆ ಇರ್ತಾವೆ. ನೀವು ನೋಡಿ ಒಂದು ಸ್ವಲ್ಪ ಟೈಟ್ ಇದ್ದು ತೊಗೋಬೇಕಾಗ್ತೈತಿ. ಇದಕ್ಕೆ ತೋಳದ ರೂಪ್ಲೆ ಹಿಂಗೆ ಈ ಥರ ನೀವು ಸುತ್ತಿ ಟೈಟ್ ಹಂಗೆ ಸುತ್ತಿ ಈ ಥರ ನೀವು ಫ್ರೂಟ್ಸ್ ನೆಟ್ ಅಂತಂದು ಹಿಂಗೆ ಮಾರ್ಕೆಟ್ದಾಗ ನಿಮ್ಗೆ ಸಿಗ್ತೈತಿ. ಈ ಥರ ನೀವು ಫೋಲ್ಡ್ ಮಾಡಿ ಈ ಥರ ನೀವು ಹಾಕ್ಕೊಳ್ಳೋದು ಹಿಂಗೆ ಈ ಥರ ನೀವು ಹಾಕ್ಕೊಂಡು ಇದು ಟೈಟ್ ಕುಂಡಿರ್ತೈತಿ. ಇದು ಈ ಥರ ನಿಮ್ಗೆ ಆರಾಮಾಗಿ ಬರ್ತೈತಿ. ಇದು ಸುತ್ತಂಗಿಲ್ಲ, ಕಟ್ಟಕಂಗಿಲ್ಲ, ಆರಾಮಾಗಿ ಹಿಂಗೆ ಈ ಥರ ಬರ್ತೈತಿ ನೋಡ್ರಿ. ಇದು ನೀವು machine ಗೆ ಹಾಕಾಗ ಈ ಥರ ನೀವು ಹಾಕಿರಂದ್ರೆ ದಾರು ಕಟ್ಟಾಗಂಗಿಲ್ಲ, ಆರಾಮಾಗಿ ರನ್ ಆಗ್ತೈತಿ. ನೀವೇನು ಟೆನ್ಷನ್ ಮಾಡ್ಕೊಳಂಗಿಲ್ಲ. ಈ ಟಿಪ್ಸ ನೀವು ಯೂಸ್ ಮಾಡ್ಕೋರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ತೆ.